ಇಪ್ಪತ್ನಾಲ್ಕು ಜನ ಶಾಸಕರು ಅಲ್ಪಸಂಖ್ಯಾತರು ಸೇರಿ ನಾನು ಹೇಳ್ತಕ್ಕಂಥದ್ದು ಧರ್ಮಸ್ಥಳದ ಬಗ್ಗೆ ನಮಗೆಲ್ಲರೂ ಕೂಡ ಅಪಾರವಾದಂತ ನಂಬಿಕೆ ಇರ್ತಕ್ಕಂಥವ್ರು ಈಗ ನಮ್ಗಿನ ಈಶ್ವರನ ಹೆಸರಿಟ್ಕೊಂಡವ್ರು ಆ ಕಡೆ ಜಾಸ್ತಿ ಅವರೇ ಸಿದ್ದರಾಮಣ್ಣ ಈಶ್ವರ ಈ ಶಿವಕುಮಾರ್ ಈಶ್ವರ ಪರಮೇಶ್ವರ ಬಸವರಾಯ ರೆಡ್ಡಿ ಬಸವಂದ್ರ ಈಶ್ವರ ರಾಮಲಿಂಗ ಅಂದ್ರೆ ಲಿಂಗ ಐತೆ ಅದು ಈಶ್ವರ ನರೇಂದ್ರ ಸುರೇಶ್ ಅಲ್ಲೇ ಅವ್ರಿ ಸುರೇಶ್ ಅದರಲ್ಲೂ ಈಶಾ ಐತೆ ನರೇಂದ್ರ ನರೇಂದ್ರ ಅವರೇ ಅಲ್ಲ ಭಾಳಷ್ಟು ಜನ ಅಲ್ಲಿ ಈಶ್ವರನ ಹೆಸರಿರ್ತಕ್ಕಂಥವ್ರು ಇದ್ದೀರಿ ನೀವೇನಲ್ಲಿ ಅಪಚಾರ ಮಾಡ್ತಾರೆ ನಾವು ಹೇಳ್ತಾ ಇಲ್ಲ ಶಿವಲಿಂಗೇಗೌಡ ಅಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ಈಶ್ವರ ಧರ್ಮಸ್ಥಳದ ಹೆಂಗೆ ಅಂತಂದರೆ ಯಾವ ದೇವ್ರ ಮೇಲೆ ಬೇಕಾದರೂ ಪ್ರಮಾಣ ಮಾಡ್ತಾರೆ ಆ ವಿಶ್ವನಾಥ ನಮ್ಮ ಅಪ್ಪ ಧರ್ಮಸ್ಥಳದ್ದು ಇದರಲ್ಲಿ ಹುಟ್ಟಿದ್ದು ಅಂತೇಳಿ ನಂಗೆ ವಿಶ್ವನಾಥ ಅಂತ ಇಟ್ಟಿರೋದು ನನಗೆ ಅಧ್ಯಕ್ಷರೇ ಯಾವ ದೇವ್ರ ಮೇಲೆ ಬೇಕಾದರೂ ನಾವು ಎಲೆಕ್ಷನ್ ನೋಡ್ತೀವಲ್ಲ ಪ್ರಮಾಣ ಮಾಡ್ತಾರೆ ಜನ ಮಂಜುನಾಥ ಸ್ವಾಮಿ ಮೇಲೆ ಮಾಡಲ್ಲ ಯಾಕಂದರೆ ಅಷ್ಟೊಂದು ಶಕ್ತಿಶಾಲಿ ಪ್ರಭಾವಿ ಇರ್ತಕ್ಕಂಥ ದೇವಸ್ಥಾನ ಅದು ನಮ್ಗೆ ಹೇಳ್ತಾಯಿದ್ರು ಸಣ್ಣ ಟ ಏನೋ ಹೋದಾಗ ನೇತ್ರಾವತಿ ನದಿಯಲ್ಲಿ ಕಲ್ಲೇನ ತೊಗೊಂಬಂದರೆ ಬಸ್ಸೇ ನಿಂತು ಹೋಗ್ತದೆ ಈ ಥರ ನಾವು ಆ ನಂಬಿಕೆ ನಿಟ್ಟಿರ್ತಕ್ಕಂಥದ್ದು ಆದರೆ ಇವತ್ತು ಆ ಎಸ್ ಐ ಟಿ ತನಿಖೆ ನಡೀತಾ ಇರ್ತಕ್ಕಂಥ ವಿಧಾನ ಇದೆಯಲ್ಲ ಅನುಮಾನಾಸ್ಪದವಾಗಿರ್ತಕ್ಕಂಥದ್ದು ಅವನ ಮುಸುಕುದಾರಿ ನೂರು ಎಣಗಳ ಕೊಲೆ ಮತ್ತು ಅತ್ಯಾಚಾರ ಆಗಿರ್ತಕ್ಕಂಥ ತಂದು ನಾನೇ ಉಣಿದೀನಿ ಅಂತ ಹೇಳ್ತಾನೆ ಅವನ ಮೊದಲನೇ ಅಪರಾಧಿ ಅವನೇ ಅಲ್ವಾ ಕೊಲೆ ಮಾಡಿರೋದು ಅವನು ಗೊತ್ತಿದ್ದರೆ ಅತ್ಯಾಚಾರ ಆಗಿದ್ರೆ ಗೊತ್ತಿದ್ರೆ ಆವತ್ತೇ ಪೊಲೀಸ್ ಹೇಳಬೇಕಾಗಿತ್ತು ಆವತ್ತೇ ವಿಚಾರ ತಿಳಿಸ್ಬೇಕಾಗಿತ್ತು ನೂರು ಎಣೆಗಳನ್ನು ಕೊಲೆ ಮಾಡಿರೋದು ನೋರು ಅಂತಂದರೆ ಅವನು ಜೀವಾವಧಿಯೆಲ್ಲ ಗಲ್ಗಾಕ್ಬೇಕಾಗ್ತದೆ ಅವನಿಗೆ ಅದನ್ನು ನಾವು ಎಣ ಊರಿ ನೋಡಿದ್ದೀವಿ ಅಂತ ಹೇಳ್ತಾರಲ್ಲ ಕೆಲವು ಸಾಕ್ಷಿದಾರರು ಅವ್ರದ್ದು ತಪ್ಪಲ್ವಾ ಕೊಲೆ ಮಾಡಿದವನು ಎಷ್ಟು ತಪ್ಪೋ ಕೊಲೆ ನೋಡಿದಂಥವೂ ಅದನ್ನು ಹೇಳ್ದೆ ಇರ್ತಕ್ಕಂಥ ಕೂಡ ಅಷ್ಟೇ ತಪ್ಪಾಗ್ತದೆ ಅದು ಅದನ್ನು ಕೂಡ ತನಿಖೆ ಮಾಡಬೇಕಾಗ್ತದೆ ಸನ್ಮಾನ್ಯ ಸಭಾಧ್ಯಕ್ಷರೇ ನಾನು ಕಳೆದ ವಾರ ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ನಾನು ಯಾಕಂತಂದರೆ ನಾವು ಭಕ್ತರಾಗಿ ನಮ್ಮ ಭಯ ಇದ್ದಿದ್ದೇನು ಅಂದರೆ ಯೂಟ್ಯೂಬರ್ಗಳರದೆ ಎಲ್ಲಿ ಸೌಜನ್ಯ ಬಗ್ಗೆ ಮಾತಾಡಿದ್ರೆ ಓ ಮಗಳು ಅತ್ಯಾಚಾರ ಆಗಿದ್ರು ಕೂಡ ಇವ್ರು ಇಲ್ಲ ಇವ್ರ ಮನೇಲಿ ಹೆಣ್ಮಕ್ಳಿಲ್ಲ ಈ ಥರ ಎಲ್ಲರ ಮೇಲೆ ಯೂಟ್ಯೂಬ್ಗಳು ಭಾಳ ಒಂದು ಐದು ನಿಮಿಷದಲ್ಲಿ ನೂರು ಬರ್ತವೆ ಕಾಮೆಂಟ್ಗಳು ಇದಕ್ಕೆ ಒಂದು ಸ್ವಲ್ಪ ಎಲ್ಲ ಎದುರ್ಕೊಂಡು ನಾವು ಯಾರೂ ಮಾತಾಡ್ತಾ ಇರಲಿಲ್ಲ ಆದರೆ ಮೊನ್ನೆ ಸಹಿಸೋಕ್ಕಾಗ್ದನೇ ನಾನೊಂದು ಹೇಳಿಕೆಯನ್ನು ಕೊಟ್ಟೆ ಈ ಥರ ಸೌಜನ್ಯ ಕೇಸ್ ಏನಿದೆಯೋ ಅದರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ ತನಿಖೆಯನ್ನು ಮಾಡಲಿ ಆದರೆ ಇದರ ನೆಪದಲ್ಲಿ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಿದ್ದಾರೆ ಅದೇ ಯೂಟ್ಯೂಬರ್ಸು ಈಗ ಯಾರು ಹೋರಾಟಗಾರರಿದ್ದಾರೆ ಇದ್ದಾರೆ ಒಬ್ಬ ಹೇಳ್ತಾನೆ ಆ ಮಂಜುನಾಥ ಸ್ವಾಮಿ ಆ ದೇವರು ವೇಸ್ಟು ನಾವು ನಂಬೋದಿಲ್ಲ ಅಂತ ಹೇಳ್ತಾನೆ ವಿಭೂತಿ ಇಟ್ಕೊಂತಾನೆ ಕೇಸರಿ ಶಾಲ ಹಾಕೊಂತಾನೆ ಇದರ ನೆಪದಲ್ಲಿ ನೇರವಾಗಿ ಅವ್ರ ಗುರಿ ಇದ್ದಿದ್ದೆಲ್ಲಿ ಅಂತಂದ್ರೆ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು ಮಂಜುನಾಥ ಸ್ವಾಮಿ ಹೋಗಿ ಕೊಲೆ ಮಾಡಿದ್ರ ಅವರೇನಾದರೂ ಮಾಡಿದ್ರಾ ಇಲ್ಲ ಆಡಳಿತ ಇದ್ರೆ ಮಾಡಲಿ ಅವ್ರು ಯಾರ ಮೇಲೆ ಅವ್ರದ್ದು ಅಪಾದನೆ ಇದೆಯೋ ಅದನ್ನ ತನಿಖೆ ಮಾಡಲಿ ನಮ್ದೇನು ಅಭ್ಯಂತರ ಇಲ್ಲ ಈ ನೆಪದಲ್ಲಿ ನಾನು ಮಾಡಿದಾಗ ನಾನೊಂದು ಸ್ಟೇಟ್ಮೆಂಟ್ ಏನು ಮಾಡಿದೆ ನಾವು ಯಲಾಂಕ ಕ್ಷೇತ್ರದ ನಮ್ಮ ಭಕ್ತರು ಮತ್ತು ನಾವೆಲ್ಲ ಕೂಡ ಇನ್ನೂರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ಒಂದು ಛಲೋ ಅಂಥೇಳಿ ಮಾಡಿದ್ದೀವಿ ಹದಿನಾರನೇ ತಾರೀಕು ನಾನು ಶನಿವಾರ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ನಾನ್ನೂರು ಗಾಡಿ ಇದ್ದೀವಿ ನಾವು ಹೋಗ್ತೀವಿ ಹೋಗಿ ಏನು ಮಾಡ್ತೀವಿ ದೇವಸ್ಥಾನ ಪೂಜೆ ಮಾಡ್ತೀವಿ ಆ ಮಂಜುನಾಥ ಸ್ವಾಮಿಯಲ್ಲಿ ಸತ್ಯ ಇದ್ದರೆ ಯಾರು ತಪ್ಪಾಗಿದೆಯ ಅವರಿಗೆ ಶಿಕ್ಷೆ ಕೊಡು ಯಾರು ನಿನಗೆ ಅಪಚಾರವನ್ನು ಮಾಡ್ತಾ ಇದ್ದಾರೋ ಅವ್ರಿಗೂ ಶಿಕ್ಷೆಯನ್ನು ಕೊಡಿ ಅಂಥೇಳಿ ಕೇಳ್ಕೊಂಡು ಬರೋದಕ್ಕೆ ನಾವು ಹೋಗ್ತಾ ಇರ್ತಕ್ಕಂಥದ್ದು ಇನ್ನೇನು ಭಾಷಣ ಮಾಡಲ್ಲ ಏನೂ ಇಲ್ಲ ಆದರೆ ಇದು ನಾನು ಹೇಳಿದ ಮೇಲೆ ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರು ಇಟ್ಕೊಂಡಿರೋನೊಬ್ನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗ ಕಾಮೆಂಟ್ ಮಾಡವನೇ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡೋನೇ ಇವ್ನ ಹೋಗ್ತಾ ಇರೋದು ಇವನು ಬ್ಲ್ಯಾಕ್ ಮನಿ ವೀರೇಂದ್ರ ಹೆಗ್ಡೆ ಅವ್ರ ಹತ್ರ ಇಟ್ಟವ್ನ ಇವನು ತಿರುಪ್ತಿಯಲ್ಲಿ ಇಟ್ಟವ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋವನೇ ಅದೇ ವ್ಯಕ್ತಿ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋವ್ನೇ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡೋವ್ನೇ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋವ್ನೇ ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವೇ ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ ಆಚೆ ಕಡೆಗೆ ಅವನಿಗೆ ಅಶೋಕರ ಬಗ್ಗೆ ಮಾತಾಡೋವನೆ ನೀವು ಮಾತಾಡಿದ್ರೆ ನಿಮ್ ಬಗ್ಗೆ ಮಾತಾಡ್ತಾನೆ ಅವನು ಯಾರನ್ನ ಕೇಳಿದ್ರೆ ಮಿಂಟ್ಲು ಅಂತಾನೆ ಮಿಂಟಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡ್ ಪೊಲೀಸರು ಮೇಲೆ ಕೇಸ್ ಮಾಡ್ತಾರೆ ಏನ್ ಹೇಳಿ ಅಧ್ಯಕ್ಷರ ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಇವತ್ತವರೆಗೂ ಅವನೊಂದು ಕೇಸ್ ಮಾಡಿಲ್ಲ ನಾವು ಸಿ ಐ ಟಿ ಅವರು ಈ ಥರ ನೀನು ಹೇಳ್ತಾ ಇದೀರಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತೊಗೊಂಡವನೇ ಅಂತ ಅವನು ನಕಲಿ ಲಾಯರ್ ನಿಮ್ಗೆ ಗೊತ್ತಿರಲಿ ಆದರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ ನೀವು ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಾ ನೀವು ಬಸ್ಮ ಆಗಬೇಕು ಅಂತವ್ರ ಭಸ್ಮಾ ಆಗಬೇಕು ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದ್ದವ್ರನ್ನ ಭಸ್ಮ ಮಾಡ್ರಿ ನಂಕ್ಲಿ ಕೂಡ ಭಸ್ಮ ಮಾಡ್ಬೇಕು ನೀವು ನಿಮ್ಮ ಹೆಸರು ಜಗಜ್ ಜಾಹೀರಾಗ್ತದೆ ಅದರಲ್ಲಿ ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದು ಅಂದ್ರೆ ಇದಕ್ಕೊಂದು ಅಂತ್ಯ ಆಡಬೇಕು ನಾಳೆ ತಿರ್ಗ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡ ಹಾಕೊಂಡು ಕುಂತವ್ರೆ ಅದೇ ಸಮಸ್ಯೆ ಆಗಿರೋದು ನಮಗೆ ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು ನಾಳೆ ಎಸ್ ಐ ಟಿ ಅವನ ಮಾಡಿರೋ ಅಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ ಬರ್ಕೊಡ್ರಿ ಇವತ್ತೆ ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ ಅವರು ಆ ಧರ್ಮಾಧಿಕಾರಿ ಜೊತೆಯಲ್ಲಿ ಮಿಂಗಲ್ ಆಗ್ಬಿಟ್ರು ಇವ್ರು ಬ್ಲಾಕ್ ಮನಿ ಎಲ್ಲ ಇಟ್ಟವ್ರೆ ಮಾಡಲಿಲ್ಲ ಅಂತಂದರೆ ಕೇಳ್ರಿ ಅವ್ರು ಏನು ಹೇಳಿದ್ರು ಕೂಡ ಇದನ್ನು ಅಂತ್ಯ ಆಡಬೇಕಾಗ್ತದೆ ಕೊಲೆ ಅಂತೂ ಆಗಿದೆ ಯಾರೋ ಒಬ್ಬ ಮಾಡವನೇ ಈ ಥರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ ಸೇಮ್ ಸೌಜನ್ಯ ಹೇಳ್ತಾರೆ ಬೇರೆ ಹೆಣ್ಮಕ್ಳ ಬಗ್ಗೆ ನೀರು ಮಾತಾಡಬೇಕಲ್ಲ ಇದು ಇರ್ತಕ್ಕಂಥದ್ದು ಅದ್ರ ಹುನ್ನಾರ ಏನು ಅಂತ ಹೇಳ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತು ಇವತ್ತೇನು ನಮ್ಮ ಬಗ್ಗೆ ಆಗಲಿ ಆ ಕಡೆ ಇರೋರ ಬಗ್ಗೆ ಈ ಕಡೆ ಇರೋರ ಬಗ್ಗೆ ಒಬ್ಬ ನಕಲಿ ಲಾಯರ್ ಅವನು ಲಾಯರೇ ಅವನು ಲಾಯರ್ ಅಂತ ಹೆಸರು ಇಡಬಾರ್ದು ಅವನ ಮೇಲೆ ಆದರೂ ಕೇಸ್ ಹಾಕಬೇಕು ಕೇಸ್ ಕೊಡ್ರಿ ಅಂತ ಹೇಳ್ತಾರೆ ಕೇಸ್ ಕೊಟ್ಟರೆ ನಾನು ಕೋರ್ಟಿಗೆ ತಿರ್ಗಬೇಕು ಹೋಗಿ ಡೆಫಾರ್ಮೇಷನ್ ಹಾಕ್ಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡಿದ್ರು ಅಂತೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ ಒಂದು ವರ್ಷ ಜೈಲು ಶಿಕ್ಷೆ ಆಯಿತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು ನಾವೇನು ಮಾಡೋಕ್ಕಾಗಲ್ಲ ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತೊಗೊಬೇಕು ಅಂದರು ಕೊನೆಗೆ ಬೆಳಗಾವಿ ಹೇಳೋದಾಗ ಇಡೀ ಸದನ ಹೇಳ್ತು ಇಲ್ಲ ಜೈಲಾಗಬೇಕು ಅಂತ ಹೇಳ್ತು ಜೈಲು ಶಿಕ್ಷೆ ಅಧ್ಯಕ್ಷೆ ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಬೇರೆ ಏನಾದರ ಬಗ್ಗೆ ಮಾತಾಡೋದಿಲ್ಲ ಅವ್ರಿಗೆ ಏನು ಪ್ರಮಾಣ ತಗೊಂತೀರಿ ನೀವು ರಕ್ಷಣೆ ಬರಲಿಲ್ಲ ಅಂತಂದರೆ ನಾಳೆ ಈಗ ನನ್ನ ಬಗ್ಗೆ ಮಾತಾಡೋರೆ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವ್ರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರು ಅವ್ನು ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಒಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನೂ ಮಾತಾಡೋವೇ ಅವನು ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ ಏನು ಏನ್ ಬೈಲ್ ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವ್ನಿಗೆ ನೀವು ಸಬ್ಜೆಕ್ಟ್ ಬನ್ನಿ ಅಲ್ಲ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಯೂಟ್ಯೂಬರ್ ಇರುವಂತಾನೆ ಇಲ್ಲೇ ಕೊಡಗೇಳ್ಲಿಲ್ಲ ಅವನೇ ತೊಂಬತ್ತು ದಿನ ಜೈಲಲ್ಲಿ ಇದ್ದ ಆಚೆ ಬಂದವನೇ ಉಚ್ಚ ನಾಯ ಹೊಡೆದವ್ರೆ ಲಾಯರ್ ಗಳು ಹೊಡೆದವ್ರೆ ಜನ ಓಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ ಡೇ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡ್ಬೇಕು ನೀವು ಹೇಳಬೇಕು ನೀವು ಇಲ್ಲಿ ಆದೇಶ ಕೊಟ್ರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಣ್ಣ ಶಿಕ್ಷರು ಮುಖ್ಯಮಂತ್ರಿಗೆ ಮಾತ್ರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ